ಆ ಆರ್ಟ್ ಪೇಪರಲ್ಲಿ ಒಂದು 24 ಪುಟಗಳ ಒಂದು ಕ್ರೌನ್ಸ್ ಈ ಸೈಜ್ ಪುಸ್ತಕವನ್ನು ನಾವು ಪ್ರಿಂಟ್ ಮಾಡಬೇಕಾದ್ರೆ ಮಿನಿಮಮ್ ಅದಕ್ಕೆ 180 ರೂಪಾಯಿ ಬೇಕಾಗುತ್ತೆ. 180 ರೂಪಾಯಿ ಕೊಟ್ಟು ಕನ್ನಡದ ಪುಸ್ತಕವನ್ನು ತೆಗೆದುಕೊಳ್ಳೋ, ಅದು ಮಕ್ಕಳ ಪುಸ್ತಕಗಳು ತುಂಬ ಕಡಿಮೆ. ಅದೇ ನೀವು ಇಂಗ್ಲೀಷ್ ಪುಸ್ತಕ ನೋಡಿ 400 ರೂಪಾಯಿ ಕೊಟ್ಟರು ತಗೊಳ್ತಾರೆ. ಕನ್ನಡದಲ್ಲಿ ಮಕ್ಕಳ ಪುಸ್ತಕಕ್ಕೆ ಡಿಮಾಂಡ್ ಇದೆ, ಆದರೆ ಅವರು ರೇಟ್ ನೋಡಿಕೊಂಡು ಇದು ಒಂದೇ ಪುಸ್ತಕಕ್ಕೆ ಒಂದೇ ಕತೆ ಇರೋದು, ಅದಕ್ಕೆ 180 ರೂಪಾಯಿ ಅಂತ ಹೇಳ್ಬಿಟ್ಟು ಬಿಟ್ಟು ಹೋಗುವಂಥದ್ದು ಸುಮಾರು ಸಮಯ ನಾವು ನೋಡಿದ್ದೇವೆ. Navakarnataka Prakashana ಕಳೆದ 65 ವರ್ಷಗಳಿಂದ ಪ್ರಗತಿಪರ, ವೈಚಾರಿಕ, ವೈಜ್ಞಾನಿಕ, ಜನಪರ ವಿಷಯಗಳ ಕುರಿತಾದ ಸುಮಾರು 7,500ಕ್ಕಿಂತ ಹೆಚ್ಚಿನ ಪುಸ್ತಕಗಳನ್ನು ಇದುವರೆಗೆ ಪ್ರಕಟವನ್ನು ಮಾಡಿದೆ. 7,500 ಪುಸ್ತಕಗಳನ್ನು ಕಳೆದ 65 ವರ್ಷಗಳಿಂದ ಪ್ರಕಟವನ್ನು ಮಾಡ್ತಾ ಬಂದಿದೆ. ಅದರಲ್ಲಿ ಹಲವಾರು ಪುಸ್ತಕಗಳು ಮರು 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 ಮರುದ್ರಗಳು ಆಗಿ ಜನಗಳ ಮನೆಯಲ್ಲಿ ಸೇರಿಕೊಂಡಿದೆ. ಇದು ಎಲ್ಲ ವಿಷಯಗಳ ಬಗ್ಗೆ ನಮ್ಮದು ಫ್ರಮ್ ಸಿ ಯಾವುದು ಅಂತರಿಕ್ಷದಿಂದ ಸಮುದ್ರದ ತಟ ಇರುವಂಥ ಎಲ್ಲ ವಿಷಯಗಳ ಬಗ್ಗೆ ಕೂಡ ನಾವು ಪುಸ್ತಕಗಳನ್ನು ಪ್ರಕಟವನ್ನು ಮಾಡಿದ್ದೇವೆ. ನಮಗೆ ಪುಸ್ತಕ ಅಂತ ಹೇಳಿದರೆ ಅದು ಒಂದು ಬರೀ ಅಕ್ಷರ ಮತ್ತು ಪುಟಗಳ ಒಂದು ಕೂಡಿದ ಹೊತ್ತಿಗೆ ಮಾತ್ರ ಅಲ್ಲ, ಅದು ನಮ್ಮ ಚಿಂತನಾ ಕ್ರಮವನ್ನು ಒಂದು ವ್ಯವಸ್ಥಿತ ರೀತಿಯಲ್ಲಿ ಬೆಳೆಸ್ಕೊಂಡು ಹೋಗುವಂತಹ ಒಂದು ಸಾಧನ ಅಂತ ಹೇಳಿ ನಾವು ಅದನ್ನು ತಿಳ್ಕೊಂಡಿದ್ದೇವೆ. ಅವುಗಳು ಹೊಸ ವಿಚಾರಗಳಿಗೆ ಅನುವು ಮಾಡಿಕೊಡ್ತದೆ, ನಮ್ಮ ಕಲ್ಪನೆಯ ಬಾಗಿಲನ್ನು ತೆರೆಯುತ್ತದೆ, ಕಲ್ಪನೆಗಳಿಗೆ ರೆಕ್ಕೆಯನ್ನು ಉಂಟು ಮಾಡುತ್ತದೆ, ಹೃದಯವನ್ನು ಸ್ಪರ್ಶಿಸುತ್ತದೆ, ಮಾನವೀಯತೆ, ಭ್ರಾತೃತ್ವ, ಸಹಬಾಳ್ವೆ, ಬಹುತ್ವದ ಕಡೆಗೆ ನಮ್ಮನ್ನು ಸೆಳೆದೊಯ್ಯುತ್ತದೆ. ಈ ಥರವಾದಂತಹ ಪುಸ್ತಕಗಳನ್ನು ನಾವು ಕಳೆದ 65 ವರ್ಷಗಳಿಂದ ನಾವು ಮಾಡ್ಕೊಂಡು ಬಂದಿದ್ದೇವೆ. ನಮ್ಮ ಮುಖ್ಯವಾದಂತಹ ಧ್ಯೇಯ ಪುಸ್ತಕಗಳ ಮೂಲಕ ಮಾನವ ಕುಲದ ಸೇವೆ ಅಂಥೇಳಿ. ಈ ರೀತಿಯಾದಂಥ ಪುಸ್ತಕಗಳನ್ನು ನಾವು ನಮ್ಮದೇ ಆದಂತಹ 6 ಶಾಖೆಗಳಿದೆ ಕರ್ನಾಟಕದ ಎಲ್ಲೆಲ್ಲಿ, ಮೈಸೂರು, ಮಂಗಳೂರು, ಧಾರವಾಡ, ಗುಲ್ಬರ್ಗ, ಬೆಂಗಳೂರಿನಲ್ಲಿ 2 ಈ ಥರ ಶಾಖೆಗಳ ಮೂಲಕ ಮತ್ತು ನಮ್ಮದೇ ವೆಬ್ಸೈಟ್ ಇದೆ, ನಮ್ಮದೇ ಆ್ಯಪ್ ಇದೆ, ನಮ್ಮದೇ ವೆಬ್ಸೈಟ್ ಮೂಲಕ ಮನೆ ಮನೆಗೆ ಕೂಡ ಪುಸ್ತಕವನ್ನು ತಲುಪಿಸುವಂತಹ ವ್ಯವಸ್ಥೆಯನ್ನು ಮಾಡ್ತೇವೆ. ಇದು ನಮ್ಮ ಪುಸ್ತಕ ಮಾತ್ರ ಅಲ್ಲ, ಕನ್ನಡದ ಎಲ್ಲ ಪ್ರಕಾಶಕರ ಪುಸ್ತಕಗಳನ್ನು ಕೂಡ ನಾವು ಮನೆ ಮನೆಗೆ ತಲುಪಿಸುವಂತಹ ವ್ಯವಸ್ಥೆಯನ್ನು ನಾವು ಈ ದಿವಸ ಮಾಡಿದ್ದೇವೆ. ನವಕರ್ನಾಟಕ ಜನಸಾಮಾನ್ಯರಿಗೆ ಪುಸ್ತಕವನ್ನು ತಮ್ಮ ಮನೆಯ ಬಾಗಿಲಿಗೆ ಕಡಿಮೆ ಕ್ರಯದಲ್ಲಿ ಕೊಡಬೇಕು ಅಂತ ಹೇಳುವ ಒಂದು ಉದ್ದೇಶ ಇಟ್ಕೊಂಡಿದೆ. ಈಗ ನಿಮಗೆ ಗೊತ್ತಿರಬೇಕು, ಮಕ್ಕಳ ಪುಸ್ತಕವನ್ನು ಈಗ ನಾವು ಬಿಲೋ 10 ಇಯರ್ಸ್ ಮಕ್ಕಳ ಪುಸ್ತಕ ಅದು ಕಲರ್ಫುಲ್ ಆಗಿ, ತುಂಬ ಚಿತ್ರಭರಿತವಾಗಿ, ಅಟ್ರಾಕ್ಟಿವ್ ಆಗಿ ಒಂದು ಆರ್ಟ್ ಪೇಪರಲ್ಲಿ ಇರುತ್ತೆ. ಆ ಆರ್ಟ್ ಪೇಪರಲ್ಲಿ ಒಂದು 24 ಪುಟಗಳ ಒಂದು ಕ್ರೌನ್ಸ್ ಈ ಸೈಜ್ ಪುಸ್ತಕವನ್ನು ನಾವು ಪ್ರಿಂಟ್ ಮಾಡಬೇಕಾದ್ರೆ ಮಿನಿಮಮ್ ಅದಕ್ಕೆ 180 ರೂಪಾಯಿ ಬೇಕಾಗುತ್ತೆ. 180 ರೂಪಾಯಿ ಕೊಟ್ಟು ಕನ್ನಡದ ಪುಸ್ತಕವನ್ನು ತೆಗೆದುಕೊಳ್ಳೋ, ಅದು ಮಕ್ಕಳ ಪುಸ್ತಕಗಳು ತುಂಬ ಕಡಿಮೆ. ಅದೇ ನೀವು ಇಂಗ್ಲೀಷ್ ಪುಸ್ತಕ ನೋಡಿ 400 ರೂಪಾಯಿ ಕೊಟ್ಟರು ತಗೊಳ್ತಾರೆ. ಕನ್ನಡದಲ್ಲಿ ಮಕ್ಕಳ ಪುಸ್ತಕಕ್ಕೆ ಡಿಮಾಂಡ್ ಇದೆ, ಆದರೆ ಅವರು ರೇಟ್ ನೋಡಿಕೊಂಡು ಇದು ಒಂದೇ ಪುಸ್ತಕಕ್ಕೆ ಒಂದೇ ಕತೆ ಇರೋದು, ಅದಕ್ಕೆ 180 ರೂಪಾಯಿ ಅಂತ ಹೇಳ್ಬಿಟ್ಟು ಬಿಟ್ಟು ಹೋಗುವಂಥದ್ದು ಸುಮಾರು ಸಮಯ ನಾವು ನೋಡಿದ್ದೇವೆ. ಅದಕ್ಕಾಗಿ ನಮ್ಗೆ ಏನು ಮಾಡಿದ್ದಾರೆ ಅಂತ ಈಗ ನಾವು ಗೋತೆ ಇನ್ಸ್ಟಿಟ್ಯೂಟ್ನವರು ಮತ್ತು ಪರಾಗ್ ಅಂತೇಳಿ ಟಾಟಾ ಸಂಸ್ಥೆಯವರು, ಅವರು ನಮಗೆ ಕೆಲವು ಪುಸ್ತಕಗಳಿಗೋಸ್ಕರ ನಮಗೆ ಆರ್ಥಿಕ ನೆರವು ನೀಡಿ ನಾವು 160 ರೂಪಾಯಿ ಇರೋ ಪುಸ್ತಕವನ್ನು 80 ರೂಪಾಯಿಗೆ ನಾವು ಜನರಿಗೆ ತಲುಪುವಂತೆ ಮಾಡಿದ್ದೀವಿ. ಸೊ ಈ ಥರವಾದಂತಹ ಕೆಲವು ಯಾರಾದರೂ ನಮಗೆ ಈ NGOsಗಳು ಅಥವಾ ಈ ಫೌಂಡೇಶನ್ಗಳು ಯಾರಾದರೂ ನಮಗೆ ಈ ಥರ ಸಹಾಯ ಮಾಡಿದರೆ ಉತ್ತಮವಾದ ಪುಸ್ತಕವನ್ನು ಜನರಿಗೆ ಕಡಿಮೆ ಬೆಲೆಯಲ್ಲಿ ತಲುಪಿಸುವಂತೆ ಸಾಧ್ಯ ಆಗುತ್ತದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಂಗೆ ಇನ್ನೊಂದು ಈ ವಿಷಯದಲ್ಲಿ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕನ್ಫ್ಯೂಷಿಯಸ್ ಒಂದು ಮಾತನ್ನು ಹೇಳ್ತಾರೆ, ನೀವು ಒಂದು ವರ್ಷದ ಯೋಜನೆ ಏನಾದರೂ ಮಾಡೋದಿದ್ರೆ ನೀವು ಭತ್ತವನ್ನು ಬೆಳೆಸಿ, ಭತ್ತ ಒಂದು ವರ್ಷದಲ್ಲಿ ಫಸಲು ಕೊಡ್ತದೆ, ನಿಮ್ಮ ಏನು ಟಾರ್ಗೆಟ್ ಇದೆ ಅದು ಸಾಧ್ಯ ಆಗುತ್ತೆ. ನೀವೇನಾದರೂ 10 ವರ್ಷದ ಯೋಜನೆ ಮಾಡುತ್ತಿದ್ದರೆ ನೀವು ಒಂದು ಗಿಡ ಬೆಳೆಸಿ, 10 ವರ್ಷದಲ್ಲಿ ಆ ಗಿಡ ಹೆಮ್ಮರವಾಗ್ತದೆ, ಗಾಳಿ ಕೊಡ್ತದೆ, ನೆರಳು ಕೊಡ್ತದೆ, ಫಲ ಪುಷ್ಪ ಕೊಡ್ತದೆ. ಅದೇ ನೀವು 100 ವರ್ಷದ ಯೋಚನೆ ಮಾಡೋದಾದರೆ ನೀವು ನಿಮ್ಮ ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಎಜುಕೇಷನ್ ಕೊಡಿ ಅಂತ ಹೇಳ್ತಾರೆ. ಸೊ ಈ ಎಜುಕೇಷನ್ ಕೊಡೋದ್ರಲ್ಲಿ ಈ ಪುಸ್ತಕ ಬರೀ ಪಠ್ಯ ಪುಸ್ತಕಗಳು ಮಾತ್ರ ಸಾಲದು, ಪಠ್ಯ ಪುಸ್ತಕದ ಜೊತೆಗೆ ಈ ಥರವಾದಂತಹ ಪಠ್ಯೇತರ ಪುಸ್ತಕಗಳು ಕೂಡ ನಾವು ಜನರಿಗೆ ತಲುಪಿಸಬೇಕಾಗ್ತದೆ. ಅದನ್ನು ಓದುವಂತಹ ಒಂದು ಹ್ಯಾಬಿಟನ್ನು ಬೆಳೆಸಬೇಕಾಗುತ್ತೆ. ಇದರಲ್ಲಿ ತಂದೆ ತಾಯಿಗಳ ಪಾತ್ರ ಮುಖ್ಯವಾಗಿದೆ. ತಂದೆ ತಾಯಿಗಳು ಪುಸ್ತಕವನ್ನು ಓದ್ತಿದ್ರೆ ಮಕ್ಕಳು ಪುಸ್ತಕವನ್ನು ಓದ್ತಾರೆ, ತಂದೆ ತಾಯಿಗಳು ಮೊಬೈಲ್ ನೋಡ್ತಾ ಇದ್ರೆ ಮಕ್ಕಳು ಕೂಡ ಮೊಬೈಲನ್ನು ನೋಡ್ತಾರೆ. ನಂಗೆ ಇದೊಂದು ಸಿನಿಮಾ ನೆನಪಾಗ್ತದೆ, ಸಣ್ಣ ಒಂದು ಡಾಕ್ಯುಮೆಂಟ್ರಿ ಫಿಲ್ಮ್ ಬಂದಿತ್ತು. ಅದೇನಂತ ಒಬ್ಬ ಗಾರ್ಮೆಂಟ್ ಸರ್ವೆಂಟ್, ಅವ ಫೈಲೆಲ್ಲ ಮನೆ ತೊಗೊಂಡೋಗ್ಬಿಟ್ಟು ಮನೆಯಲ್ಲಿ ಸೈನ್ ಮಾಡಿ ಕಾಂಟ್ರಾಕ್ಟರ್ ಬಂದರೆ ಅವರಿಗೆ ಕೊಟ್ಬಿಟ್ಟು ವ್ಯವಹಾರ ಮಾಡ್ತಾಯಿದ್ದ. ಅದನ್ನು ಅವ್ರ ಮಗಳು ನೋಡ್ತಾ ಇತ್ತು. ಮಗಳು ಒಂದು ದಿವಸ ಅವಳಿಗೆ ಪ್ರೋಗ್ರೆಸ್ ಕಾರ್ಡು ಕೊಡ್ತಾರೆ, ಅಪ್ಪಮ್ಮ ಅಪ್ಪ ಅಂತ ಸೈನ್ ಮಾಡ್ಕೊಂಡು ಬಾ ಅಂತೇಳಿ. ಮಾರ್ಕ್ಸ್ ಎಲ್ಲ ತುಂಬ ಕಮ್ಮಿ ಆಗಿದೆ, ಅವಳಿಗೆ ಗೊತ್ತು ಅಪ್ಪ ಖಂಡಿತ ಬೈತಾರೆ ಅಂತ ಹೇಳ್ಬಿಟ್ಟು. ಅವಳೇನು ಮಾಡ್ತಾಳೆ, ಒಂದು 100 ರೂಪಾಯಿ ನೋಟ್ ಇಟ್ಕೊಂಡು ಪ್ರೋಗ್ರೆಸ್ ಕಾರ್ಡ್ ಇಟ್ಕೊಂಡು ಅಪ್ಪಂತ ತೋರ್ತಾಳೆ. ಸೊ ಇದು ಹೇಗೆ ಮಕ್ಕಳ ಮನಸ್ಸಿಗೆ ಅಪ್ಪ ಅಮ್ಮ ಅಂದ್ರೆ ಏನು ಮಾಡ್ತಾರೋ ಅದು ಮಕ್ಕಳ ಮನಸ್ಸಿಗೆ ಹೇಗೆ ಅದು ಮೈದೂರುತ್ತೆ ಅಂತ ಗೊತ್ತಾಗುತ್ತೆ. ಸೊ ಆ ಥರ ನಾವು ಒಂದು ತಂದೆ ತಾಯಿಗಳು ಒಂದು ಉತ್ತಮವಾದಂತಹ ಒಂದು ಉದಾಹರಣೆಯನ್ನು ಕೊಟ್ಟರೆ ಖಂಡಿತವಾಗಿ ಮಕ್ಕಳು ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಆದ ಕಾರಣ ನಾವು ಫಸ್ಟ್ ಪೇರೆಂಟ್ಸ್ ಪುಸ್ತಕವನ್ನು ಓದುವಂಥ ಒಂದು ಹ್ಯಾಬಿಟನ್ನು ಬೆಳೆಸಬೇಕು. ಅದು ಖಂಡಿತವಾಗಿ ಮಕ್ಕಳಿಗೆ ಕೂಡ ಅದು ಬರ್ತದೆ ಅಂತ ಹೇಳ್ತಾ ಇದ್ದೇನೆ. ಆದ ರೀತಿ ಉತ್ತಮವಾದಂತಹ, ಆಮೇಲೆ ಈ ಪುಸ್ತಕದ ಬಗ್ಗೆ ತುಂಬ ಚೆನ್ನಾಗಿ ಬರೆದಿದ್ದಾರೆ. 9 ಪುಸ್ತಕಗಳು ಬಹಳ, ಅದರಲ್ಲಿ 2-3 ಪುಸ್ತಕಗಳು ಎರಡನೇ ಮೂರನೇ ಪ್ರಿಂಟ್ ರೀಪ್ರಿಂಟ್ ಆಗಿದೆ. ನಮಗೆ ಈ ಪುಸ್ತಕ 2 ಅಥವಾ 3ನೇ ರೀಪ್ರಿಂಟ್ ಆದರೆ ನಮಗೆ ಇದು ಬರೋದು, ಏನು ಬ್ರೇಕ್ ಇವನ್ ಆಗೋದು. ಫಸ್ಟ್ ಎಡಿಷನಲ್ಲಿ <laughs> ಬ್ರೇಕ್ ಇವನ್ ಆಗೋದೇ ಇಲ್ಲ. ಸೊ 2ನೇ 3ನೇ ಎಡಿಷನ್ ಬಂದಾಗಲೇ ನಮಗೆ ಏನಾದ್ರು 4ನೇ ಪ್ರಿಂಟ್ ಆಗಿದೆ. ಸೊ ಸ್ವಲ್ಪ <laughs> ನಾವು ಸ್ವಲ್ಪ ಉಸಿರಾಡ್ಬೋದು. ಸೊ ಆದ ಕಾರಣ ಈ ಪುಸ್ತಕವನ್ನು ಓದುವಂತಹ ಕಾರ್ಯಕ್ರಮ ಈ ಥರ ಒಂದು ಫ್ಯಾಮಿಲಿ ಗೆಟ್ ಟುಗೆದರ್ ಅಥವಾ ನಿಮ್ಮ ಸಹ ಇದರಲ್ಲಿ ಮಾಡಿದರೆ ಅವರಿಗೂ ಇದು ಪುಸ್ತಕ ತಲುಪ್ತದೆ, ಅವರಿಂದ ಮಕ್ಕಳಿಗೆ ಹೋಗುತ್ತೆ ಅಂತ ಹೇಳುವಂಥ ಒಂದು ಬಟ್ ಈ ಪುಸ್ತಕ ತುಂಬ ಚೆನ್ನಾಗಿ ಬಂದಿದೆ. ಅದು ಇವರು ಬಾಲಕೃಷ್ಣವ್ರು ಹೇಳಿದಾಗ 2 ಅವಾರ್ಡ್ ಬಂದಿದೆ ಇದಕ್ಕೆ. ಫಸ್ಟ್ ಬುಕ್ಕಿಗೆ ಒಂದು 3 ಬಂದಿದೆ, ಓಕೆ, 3 ಅವಾರ್ಡ್ ಬಂದಿದೆ. ಇದು ಬರೀ ಅವಾರ್ಡು ಸಂಘ ಸಂಸ್ಥೆಗಳು ಕೊಡೋದಲ್ಲ, ಮಕ್ಕಳು ಕೊಡುವಂತ ಆಗಲಿ ಅಂತ ಹೇಳಿ ನಾನಿದು ಆಸ್ತಾ ನನಗೆ ಮಾತನಾಡಲಿಕ್ಕೆ ಅನುವಾದ ಕೊಟ್ಟಂತಹ ಮೇಡಮ್ Shalini Murthy ಅವರಿಗೆ ಮತ್ತು ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.